ಯಾಕಪ್ಪ ಹಿಂಗ್ ತಿಕ್ಲಿ ತರ ಇದ್ದಾಳೆ ಅಂತ ಅನ್ಕೋಬೇಡಿ. ಇವಾಗ ನನಗೆ ಅದೊಂದು ಟಾಸ್ಕ್. ನನಗೆ ಪ್ರತಿದಿನ 3 ಅವರ್ 4 ಅವರ್ ನಾನು ಊಟಕ್ಕೆ ಅಂತಾನೆ ಸ್ಪೆಂಡ್ ಆಗೋಗ್ಬಿಡುತ್ತೆ. ಅಲ್ಲ, ಮಲಿಕೊಂಡಿರೋ ಹಾಸಿಗೆದು ರಗ್ಗು ಸಹ ಮಡ್ಚಿಕ್ಕಾಗಲ್ಲ ಈ ಗಂಡಸ್ರಿಗೆ. ನಮ್ಮ ಅತ್ತೆ ಉಪ್ಪಿನಕಾಯಿ ತಂದ್ಕೊಟ್ಟಿದ್ರು, ಉಪ್ಪಿನಕಾಯಿ ಹಾಕಿದೀನಿ ಅಂತ. ಅದು
ನಮಸ್ತೆ, welcome back to my YouTube channel Geetha Paramesh vlog.
ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಚೆನ್ನಾಗಿದ್ದೀನಿ ಅಂತ ಅಂದ್ಬಿಟ್ಟು ಯಾಕಪ್ಪ ಹಿಂಗ್ ತಿಕ್ಲಿ ತರ ಇದ್ದಾಳೆ ಅಂತ ಅನ್ಕೋಬೇಡಿ. ಇವತ್ತು ಸಂಕಷ್ಟಿ ಅಲ್ವಾ, ಸೊ ಅದಕ್ಕೆ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿ, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಆಮೇಲೆ ರೆಡಿ ಆಗೋಣ, ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗ್ಬೇಕು. ನಮ್ಮೂರಲ್ಲಿ ಪ್ರತಿ ಸಂಕಷ್ಟಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಮತ್ತೆ ಊಟನೂ ಸಹ ಅಲ್ಲೇ ಹಾಕ್ತಾರೆ ಊರವರೆಲ್ಲರಿಗೂ. ಊರವರೆಲ್ಲರೂ ಅಷ್ಟೇ ಇಷ್ಟಿಷ್ಟು ಅಂತ ಹಣ ಕೊಟ್ಟು ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸೋದು ಅಂದ್ರೆ ಪೂಜೆ ಮಾಡೇ ಮಾಡ್ತಾರೆ ಪ್ರತಿ ವಾರನೂ ಸಹ. ಆದ್ರೆ ಪ್ರತಿ ದಿನಾನೂ ಸಹ ಪೂಜೆ ನಡೆಯುತ್ತೆ. ಬಟ್ ಸಂಕಷ್ಟಿ ದಿನ ವಿಶೇಷ ಪೂಜೆ ನಡೆಯುತ್ತೆ, ಮತ್ತೆ ಊಟನೂ ಸಹ ಹಾಕ್ತಾರೆ. ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಆಮೇಲೆ 7 ಗಂಟೆ ಮೇಲಲ್ವಾ ಹೋಗೋದು ಅಂತ ಅಂದ್ಬಿಟ್ಟು ರೆಡಿ ಆಗ್ಬೇಕು. ಪಾಪುನ ನೋಡ್ಕೊಂಡು ಮಾಡೋಷ್ಟೊತ್ತಿಗೆ ಟೈಮ್ ಆಗುತ್ತಲ್ಲ, ಇನ್ನು 5 ಗಂಟೆ. ಅದಕ್ಕೆ ಫಸ್ಟ್ ಎಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟೆ. ನಮ್ಮ ಪಾಪ ನಾನು ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಮಾಡ್ತಾ, ಮೇನ್ ಅಡ್ಗೆ ಮನೆಯೇ ಅಲ್ವಾ, ಅದೊಂದು ಕ್ಲೀನ್ ಆಗ್ಬಿಟ್ರೆ ಸಾಕು. ಆಮೇಲೆ ನಿನ್ ಅಡ್ಗೆ ತಿಂಡಿ ಏನೋ ಮಾಡೋದಿರಲ್ಲ ಅಂದ್ಬಿಟ್ಟು ಸ್ನಾನ ಮಾಡ್ಕೊಂಡು ಬೇಗ ರೆಡಿ ಆಗಿದ್ದೆ. ದೇವರಿಗೆಲ್ಲ ಕೈ ಮುಗ್ದು ವಿಭೂತಿ ಇಟ್ಕೊಂಡು ಸ್ನಾನ ಮಾಡಾದ್ಮೇಲೆ ಅಲ್ಲಿಗೆ ಹೋದ್ಮೇಲೆ ಅವನು ಹೊಟ್ಟೆ ಹಸಿ ಅಂತಾನೆ ಅಂತ ಅಂದ್ಬಿಟ್ಟು ಫಸ್ಟ್ ಪಾಪಕ್ಕೆ ಸರಿ ಮಾಡ್ಕೊಂಡ್ಬಿಡೋಣ, ಇಲ್ಲಿ ಸರಿ ಮಾಡಿ ಹೊಟ್ಟೆ ತುಂಬಾ ಊಟ ಮಾಡಿಸಿ ಕರ್ಕೊಂಡು ಹೋದ್ರೆ ಅಲ್ಲಿ ಆರಾಮಾಗಿ ಆಟ ಆಡ್ತಾನೆ. ಮನೆಗೆ ಬರೋ ಅಷ್ಟೊತ್ತಿಗೆ ಒಂದು 9 ಗಂಟೆ ಮೇಲಾಗುತ್ತೆ. ಸೊ ಅದಕ್ಕೆ ಅವನಿಗೆ ಬೇಗ ಊಟ ಮಾಡಿಸ್ಬಿಡೋಣ ಅಂತ ಸರಿ ಮಾಡ್ಕೊಂತಾ ಇದ್ದೀನಿ. ಅಲ್ಲಿ ಊಟ ಗೀಟ ಎಲ್ಲ ಮಾಡ್ಸಕ್ಕೆ ಸ್ವಲ್ಪ ಹಿಂಸೆ ಅನ್ಸುತ್ತೆ, ಮತ್ತೆ ಅವ್ನು ತಿನ್ನೋದು ಇಲ್ಲ ಅಂತ ಅಂದ್ಬಿಟ್ಟು ಮನೇಲೆ ಊಟ ಹೊಟ್ಟೆ ತುಂಬಾ ಊಟ ಮಾಡಿಸ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಏನಾದ್ರು ಒಂಚೂರು ಪಾಯಸ ಈ ತರ ಏನಾದ್ರು ಲೈಟಾಗಿ ತಿನ್ಸೋದು. ಇದೊಂದ್ ಕೆಲಸ ಬೇಗ ಆಗಲ್ಲ, ಯಾಕಂದ್ರೆ ಒಂದ್ ಅವರ್ ಬೇಕೇ ಬೇಕು ಅವ್ನಿಗೆ ಊಟ ಮಾಡಿಸ್ಬೇಕು ಅಂತ ಅಂದ್ರೆ. ತುಂಬಾ ತುಂಟ, ಒಂದ್ ತಾವು ಕುತ್ಕೊಳಲ್ಲ, ಕುತ್ಕೊಂಡ್ ತಿನ್ನಲ್ಲ. ನನಗೆ ಅದೊಂದು ಟಾಸ್ಕ್. ನನ್ಗೆ ಪ್ರತಿದಿನ 3 ಅವರ್ 4 ಅವರ್ ನಾನು ಊಟಕ್ಕೆ ಅಂತಾನೆ ಸ್ಪೆಂಡ್ ಆಗೋಗ್ಬಿಡುತ್ತೆ ಟೈಮು.
ಸರಿ ಮಾಡೋದಕ್ಕೂ ಸಹ ಬಿಡ್ತಾ ಇಲ್ಲ, ಎತ್ಕೊ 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 ಅಂತಾನೆ. ಗ್ಯಾಸ್ ಆಫ್ ಮಾಡಿ ಬೇಯಕ್ಕೆ ಅಂತ ಬಿಟ್ಟಿದ್ದೆ. ಗ್ಯಾಸ್ ಆಫ್ ಮಾಡಾದ್ಮೇಲೆ ಅವನು ಎತ್ಕೊಂಡು ಸುಧಾರಿಸಿ ಆಮೇಲೆ ಸಮಾಧಾನ ಮಾಡಿ ತಿನ್ಸೋ ಅಷ್ಟೊತ್ತಿಗೆ 7:30 ಹಾಗೆ ಹೋಯ್ತು. 6 ಗಂಟೆ 6:30ಯಿಂದ 7:30 ಹಾಗೆ ಹೋಯ್ತು. ಅದಾದ್ಮೇಲೆ ಅವನಿಗೂ ಮೈ ತೊಳೆಯೋಣ ಅಂತ, ಸಂಜೆ ಆಗಿತ್ತಲ್ಲ, ತಲೆ ಸ್ನಾನ ಬೇಡ ಅಂದ್ಬಿಟ್ಟು ಮೈ ತೊಳೆಯೋಣ ಅಂತ ಬಟ್ಟೆ ಎಲ್ಲ ತೆಗ್ದಿಟ್ಟಿದ್ದೆ. ಶರ್ಟು, ಪ್ಯಾಂಟು, ರಿಯೂಸಬಲ್ ಪ್ಯಾಂಪರ್ಸು ಹಾಕೊಂಡು ಕರ್ಕೊಂಡು ಹೋಗೋಕೆ ಅಂತ ಎಲ್ಲ ರೆಡಿ ಆದ್ವಿ, ಹೊರಟ್ವಿ. 7:30 8 ಗಂಟೆ ಆಗಿತ್ತು. ನೋಡೋಣ ಹೋಗಿ ಅಲ್ಲಾದ್ರೆ ವಿಡಿಯೋ ಮಾಡ್ತೀನಿ. ಪೂಜೆ ಎಲ್ಲ ಮುಗೀತು, ಊಟನೂ ಸಹ ಮಾಡ್ಕೊಂಡು ಅಲ್ಲೇ ಎಲ್ಲರೂ ಬಂದ್ವಿ. ಪ್ರಮೋದವರು ಅಲ್ಲೇ ಕೆಲ್ಸದಿಂದ ಡೈರೆಕ್ಟ್ ಆಗಿ ಬಂದಿದ್ರು. ಅಂದ್ರೆ ಬರೋ ರೋಡಲ್ಲೇ ಅಲ್ವಾ ಫಸ್ಟ್ ಸಿಗದೆ ದೇವಸ್ಥಾನ, ಅಲ್ಲೇ ಊಟ ಮುಗಿಸ್ಕೊಂಡ್ ಬಂದ್ವಿ. ಬಂದಾದ್ಮೇಲೆ ಅವರು ತೋಟದ ಹತ್ರ ಹೋಗಿದ್ರು, ಮನೆ ಹಿಂದೆಗಡೆನೆ ಓಡಾಡ್ಕೊಂಡ್ ಬರ್ತೀನಿ ಅಂತ. ನಾನು ಅವನನ್ನ ಮಲಗಿಸ್ತಾ ಇದ್ದೆ. ಓಕೆ, ಇಷ್ಟ ಇವತ್ತಿನ ವ್ಲಾಗು. ನೆಕ್ಸ್ಟ್ ಮಾರ್ನಿಂಗ್ ಇಂದ ಕಂಟಿನ್ಯೂ ಆಗುತ್ತೆ. ಮತ್ತೆ ಬೆಳಗ್ಗೆ ಎದ್ದು ಹಾಸಿಗೆ ಎಲ್ಲ ಎತ್ತಿ ಅವರೆಲ್ಲ ಹಂಗಂಗೆ ಬಿಟ್ಬಿಟ್ಟು ಹೋಗಿರ್ತಾರೆ. ಅಂದ್ರೆ ಅವ್ರಿಗೆಲ್ಲ ತಿಂಡಿ ಮಾಡಿ ಬಾಕ್ಸ್ಗೆ ಹಾಕಿ ಪ್ರಮೋದ್ ಅವ್ರನ್ನ ಕಳ್ಸಿದ್ದೆ. ಇವತ್ತು ಚಿರುಗ್ ರಜೆ ಇತ್ತು, ನಾಳೆಯಿಂದ ಎಕ್ಸಾಮ್ ಅಲ್ವಾ, ಫೈನಲ್ ಎಕ್ಸಾಮ್. ಸೊ ಅದಕ್ಕೆ ಹಾಸಿಗೆ ಎಲ್ಲ ಎತ್ತಿಡ್ತಾ ಇದ್ದೀನಿ. ಅವ್ರನ್ನ ವಿಡಿಯೋ ಸಾರಿ ತಿಂಡಿ ಮಾಡಿರೋದೆಲ್ಲ ವಿಡಿಯೋ ಅವ್ರ ಫೋನಲ್ಲಿ ಮಾಡ್ಕೊಂಡಿದ್ದೆ, ಯಾಕಂದ್ರೆ ನನ್ನ ಫೋನ್ ಸ್ವಿಚ್ ಆಫ್ ಆಗೋಗಿತ್ತು. ಸೊ ಕಳಿಸ್ರಿ ಅಂತ ಹೇಳಿದೀನಿ, ಎಲ್ಲ ಫೋಟೋಸು ಡಿಲೀಟ್ ಮಾಡ್ಬಿಟ್ಟಿದ್ದಾರೆ ಅಂತ. ಡಿಲೀಟೇ ಮಾಡಿದ್ರು ಆಯ್ತು, ಕಳಿಸ್ಲೇ ಇಲ್ಲ. ಸೊ ಅದಕ್ಕೆ ಅದಿನ್ನೇನ್ ಬೇಡ ಕ್ಲಿಪ್ಪು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡಿರೋದನ್ನೇ ಆ್ಯಡ್ ಮಾಡಿದ್ದೀನಿ ವಿಡಿಯೋಸ್ನ. ಬೆಳಗ್ಗೆ ಎದ್ದೆಲ್ಲ ಹಾಸಿಗೆ ಎಲ್ಲ ಎತ್ತಿಟ್ಟು, ಅವರಂತೂ ಎತ್ತಿಟ್ಟು ಹೋಗಲ್ಲ, ಸೊ ನಾನೇ ಎತ್ತಿಡ್ಬೇಕು. ಎಲ್ಲ ರೆಡಿ ಮಾಡಿ ಅಂದ್ರೆ ಎಲ್ಲ ಎತ್ತಿಟ್ಟು, ಅವ್ನಿಗೇನು ಎಕ್ಸಾಮ್ ಇಲ್ವಲ್ಲ, ಅವನಿಗೂ ತಿಂಡಿ ಹಾಕ್ಕೊಟ್ಟೆ, ಮಾತ್ರೆ ಹಾಕ್ಬೇಕಲ್ಲ ಅಂತ ಅಂದ್ಬಿಟ್ಟು. ಅಲ್ಲ, ಮಲಿಕೊಂಡಿರೋ ಹಾಸಿಗೆದು ರಗ್ಗು ಸಹ ಮಡ್ಚಿಕ್ಕಾಗಲ್ಲ ಈ ಗಂಡಸ್ರಿಗೆ. ಸದ್ಯ ಕೆಲಸ ಮುಗೀತು ಅನ್ಕೊಂಡು ಅವನಿಗೂ ತಿಂಡಿ ಹಾಕೊಟ್ಟಿದ್ದೆ. ಸಾಕು ಸಾಕು ಅಂತಿದ್ದ. ಸೊ ಮಾತ್ರೆ ನುಂಗ್ಬೇಕಲ್ಲ ಅಂತ ತಿನ್ನು ಅಂತ ಅಂತಿದ್ದೆ. ಟೊಮೆಟೊ ಬಾತ್ ಮಾಡಿದ್ದೆ. ಸಾಕಾಯ್ತಂತೆ, ಖಾರ ಬೇರೆ ಇದೆ ಅಂತಿದ್ದ. ಸೊ ಅವನನ್ನ ಓದ್ಕೊಳ್ಳು ಅಂತ ಅಂದ್ರೆ ಓದ್ಕೊಂಡಿಲ್ಲ. ಅವನು ಹೋದ ಅವ್ರ ಅಜ್ಜಿ ಮನೆ ಹತ್ರ ಊರೊಳಗಡೆ. ಅದಕ್ಕೆ ಇವನ್ಗೂ ಸರಿ ಮಾಡಿ ಊಟ ಮಾಡಿಸ್ಕೊಳೋಣ ಅಂತ ಇವನ್ಗೂ ಸರಿ ಮಾಡಿ ತಿನ್ನಿಸ್ತಾ ಇದ್ದೆ. ಸರಿ ತಿಂತಾ ಇರ್ಲಿಲ್ಲ. ಅದಾದ್ಮೇಲೆ ಹಂಗೆ ಒಂದ್ ಸ್ವಲ್ಪ ಸ್ವಲ್ಪ ಹಾಲು ಕುಡಿಸ್ಕೊಂಡು ಕುಡಿಸ್ಕೊಂಡು ಆಮೇಲೆ ಹಂಗೆ ಸರಿ ತಿನ್ನಿಸ್ತಾ ಇದ್ದೆ.
ಬೇಡ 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 ಅಂತಾನೆ. ಆವಾಗ್ಲೇ ಸರಿ ಮಾಡಿದ್ದು ನೆಟ್ಟು ಊಟ ಮಾಡ್ಲಿಲ್ಲ ಅಂತ ಅಂದ್ಬಿಟ್ಟು ಮತ್ತೆ ಮಧ್ಯಾಹ್ನ 2 ಗಂಟೆ ಟೈಮ್ಗೆ ಇನ್ನೊಂದ್ಸಲ ಸರಿ ಮಾಡಿ ಊಟ ಮಾಡಿಸ್ತಾ ಇದ್ದೀನಿ. ಟೊಮೆಟೊ ಬಾತ್ ತಿನ್ನಿಸ್ದೆ, ಯಾಕೋ ತಿನ್ಲಿಲ್ಲ, ಖಾರ ಇತ್ತು ಅಂತ ಅಂದ್ಬಿಟ್ಟು. ಅದಕ್ಕೆ ಮತ್ತೆ ಸರಿನೇ ಮಾಡಿದ್ದೆ. ಸರಿ ಮಾಡಿ ಅವನಿಗೂ ತಿನ್ಸಲ್ಲ ಆದ್ಮೇಲೆ ನಮ್ಮ ಅತ್ತೆ ಉಪ್ಪಿನಕಾಯಿ ತಂದ್ಕೊಟ್ಟಿದ್ರು, ಉಪ್ಪಿನಕಾಯಿ ಹಾಕಿದೀನಿ ಅಂತ. ಅದು ಸಹ ಚೆನ್ನಾಗಿತ್ತು, ಟೇಸ್ಟ್ ನೋಡು ಅಂತ ಅಂದಿದ್ರು. ಅವಾಗ ನೋಡಿರ್ಲಿಲ್ಲ, ಅಂದ್ರೆ ಮುಖ ತೊಳೆದಿರ್ಲಿಲ್ವಲ್ಲ ಅದಕ್ಕೆ. ಆಮೇಲೆ ಮಧ್ಯಾಹ್ನದಂಗೆ ನೋಡಿ ತಗೊಂಡ್ ತಿಂದೆ. ಸಖತ್ತಾಗಿತ್ತು, ಖಾರ ಉಪ್ಪು ಎಲ್ಲ ಹಾಕಿ ಚೆನ್ನಾಗ್ ಮಾಡ್ತಾರ ಅವರು, ಅದು ಚೆನ್ನಾಗಿತ್ತು. ಅದನ್ನ ತಿಂದಾದ್ಮೇಲೆ ಮತ್ತೆ ನಾಳೆ ಬಂದು ಕೇಳ್ತಾರೆ, ತಿಂದ ನೋಡ್ದ ಹೆಂಗಿತ್ತು, ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗಿತ್ತಾ ಅಂತ. ಅದಕ್ಕೆ ತಿಂದೆ. ಅದಾದ್ಮೇಲೆ ನೈಟಿಗೆ majjige saru ಮಾಡೋಣ ಅಂತ ಬೆಳಗ್ಗೆನೆ ತಿಂಡಿ ಮಾಡ್ಬೇಕಾದ್ರೆ ಈರುಳ್ಳಿ ಹುರಿದಿರೋದು ಸ್ವಲ್ಪ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನೇ ಹಾಕಿ ಕಾಯಿ ಹಾಕಿ ಎಲ್ಲ ಮಸಾಲೆ ಎಲ್ಲ ಹಾಕಿ ರುಬ್ಬಿ ಒಗ್ಗರಣೆ ಮಾಡಿ ಹಾಕಿ ಬೇಗ ಮಜ್ಜಿಗೆ ಒಂದು ಕಡ್ದಿರೋದು ಇರುತ್ತಲ್ಲ, ಇಲ್ಲ ಆವಾಗಲೇ ಮಿಕ್ಸಿಗೆ ಹಾಕೊಂಡು ಹಾಕೋಬೋದು. ಹಾಕೊಂಡು ಬೇಗ majjige saru ಬೇಗ ಆಗುತ್ತೆ, ಅದೊಂದು ಮಾಡ್ಬಿಡೋಣ ಅಂತ. ಅದಕ್ಕೆ ಮೇನ್ ಹಪ್ಳ ಇರಬೇಕು, ಹಪ್ಳ ನೆನೆ ಹಾಕ್ಬಿಟ್ಟಿದ್ರೆ ಸಾಕು. ಖಾರ ರುಬ್ಬಕ್ಕೆ ಅದನ್ನು ಹಾಕೊಂಡು ಮಾಡ್ಬಿಡ್ಬೋದು. ತುಂಬಾ ಚೆನ್ನಾಗಿರುತ್ತೆ majjige saru. ಒಬ್ಬೊಬ್ರು ಬೆಳಗ್ಗೆಗೂ ಇಟ್ಕೊಂಡು ತಿನ್ಬೇಕು ಅಂದ್ರೆ ಮಜ್ಜಿಗೆ ಹಾಕಿದ್ಮೇಲೆ ಬಿಸಿ ಮಾಡ್ತಾರೆ. ಸೊ ನಾನು ಅವಾಗಿಂದ ಅವಾಗ್ಲೇ ಖಾಲಿ ಮಾಡೋದಾದ್ರೆ ಬಿಸಿ ಮಾಡೋದಿಲ್ಲ. ಬೆಳಗ್ಗೆ ಬೇಕು ಅಂದ್ರೆ ಊಟ ಎಲ್ಲ ಆದ್ಮೇಲೆ ಇನ್ನೊಂದ್ಸಲ ಲಾಸ್ಟಿಗೆ ಬಿಸಿ ಮಾಡಿರ್ತೀನಿ. majjige saru ತುಂಬಾ ಚೆನ್ನಾಗಿರುತ್ತೆ. ಕೆಲವೊಬ್ರು ಹೇಳ್ತಾರೆ ಮಜ್ಜಿಗೆನ ಮೊಸರನ್ನ ಬಿಸಿ ಮಾಡಬಾರ್ದು ಮತ್ತೆ ಮತ್ತೆ ಅಂತ ಅಂತಾರೆ. ಹಳ್ಳಿಗಳ ಕಡೆ ಎಲ್ಲ ಇವಾಗ ಏನು ತರಕಾರಿ ಏನು ಇಲ್ಲ ಅಂದ್ರೆ ಇನ್ಸ್ಟೆಂಟ್ ಆಗಿ ಆಗೋದೇ majjige saru ಇಲ್ಲ ಮೊಸರು ಸಾರು, ಅದ್ ಮಾಡ್ಕೊಂಡ್ಬಿಡ್ತೀವಿ. ಸಾಂಬಾರಿಂದೆಲ್ಲ ಆದ್ಮೇಲೆ ಮಿಕ್ಸಿನೂ ಹಂಗೆ ತೊಳ್ದು ಎತ್ತಿಟ್ಬಿಡ್ತೀನಿ. ಕರ್ಬೇವಿನ ಸೊಪ್ಪು ಕೊಟ್ಟು ಕಳ್ಸಿದ್ರು ನಮ್ಮ ಅತ್ತೆ, ಚಿರು ಕೈಲಿ ಊರೊಳಗೆ ಹೋಗಿದ್ನಲ್ಲ ಅವಾಗ ಹಂಗೇನೆ ಅದನ್ನು ಎಲ್ಲ ತೊಳ್ದು ಕ್ಲೀನಾಗಿ ಕೊಡೋಬಿಟ್ಟು ಒಂದು ಬುಟ್ಟಿಲಿ ಹಾಕಿಟ್ಟಿರ್ತೀನಿ. ಹಂಗೆ ಇರುತ್ತೆ, ಚೆನ್ನಾಗಿರುತ್ತೆ ಒಂದೆರಡು ದಿನ. ಆಮೇಲೆ ಹಂಗೆ ಹಸ್ರಾಗಿ ಒಣಗೋಗುತ್ತೆ. ಅದಕ್ಕೋಸ್ಕರ ತೊಳೆದು ನೀರು ಕೊಡೋಬಿಟ್ಟು ಒಣಗಿಸಿಟ್ಟಿರ್ತೀನಿ. ಆಮೇಲೆ ಹಲಸಿನ ಹಣ್ಣು ಬೇರೆ ತಿಂದಿದ್ರಂತೆ, ಅದ್ರ ಬೀಜನೂ ಸಹ ಕೊಟ್ಟು ಕಳ್ಸಿದ್ರು ಸಾಂಬಾರ್ ಮಾಡ್ಕೊಂತ ಕವರಲ್ಲಿ, ಅದು ಸಹ ಎತ್ತಿಟ್ಟೆ. ಸಾಂಬಾರು ಸಹ ಆಗಿತ್ತು. ನಾನು ಬಿಸಿ ಮಾಡೋದು ಬೇಡ ಅಂತ ಅನ್ಕೊಂಡಿದ್ದೆ. ಆಮೇಲೆ ಬೆಳಗ್ಗೆಗೆ ಹಾಸ್ಪಿಟಲ್ಗೆ ಹೋಗ್ಬೇಕು, ಚಿರುಗೆ ಯೂರಿನ್ ಟೆಸ್ಟ್ ಮತ್ತೆ ಬ್ಲಡ್ ಟೆಸ್ಟ್ ಕೊಡ್ಬೇಕಿತ್ತು, ಸ್ವಲ್ಪ ಕೆಮ್ತಿದ್ದ ಅಂತ ಅಂದ್ಬಿಟ್ಟು. ಆಮೇಲೆ ಒಂದು ಚೆಕಪ್ ಡೇಟು ಸಹ ಹತ್ರ ಇತ್ತು. ಸೊ ಅದಕ್ಕೆ ಸಹ ಬಿಸಿ ಮಾಡಿ ಬಂದಿದ ತಕ್ಷಣ ಅನ್ನ ಮಾಡ್ಕೋಬೋದಲ್ಲ ಅಂತ ಬಿಸಿ ಮಾಡಿದೆ. ಮತ್ತೆ ಊಟ ಎಲ್ಲ ಆಯ್ತು. ಇನ್ನೊಂದ್ಸಲ ಸಾಂಬಾರು ಬಿಸಿ ಮಾಡಿಟ್ವಿ. ಸೊ ಇಷ್ಟೇ ಇವತ್ತಿನ vlog ಎಂಡ್ ಮಾಡ್ತಾ ಇದ್ದೀನಿ. ಓಕೆ,
ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. Thank you.